Very good. S I C K. Okay. One, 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 one at a time. LICK, lick. Okay, correct. Clock. Jack. JACK, Jack. Okay, correct.
ಇದು ನಾವು ಇದು ಒಂದನೇ ಸ್ಕೂಲಲ್ಲ, ಪ್ರತಿ ಸ್ಕೂಲ್ ನಾವು ಮಾಡ್ತಾಯಿದ್ವಿ, ಗೌರ್ಮೆಂಟ್ ಸ್ಕೂಲು. ಆದ್ದರಿಂದ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಬಡ ಮಕ್ಕಳು ಡೆವಲಪ್ ಆಗಬೇಕು ಅವ್ರ ಎಜುಕೇಷನಲ್ಲಿ. ಇದಕ್ಕೆ ಮುಂದೆ ಈ ಥರ ಅವಕಾಶ ನಮ್ಗೆ ಕೊಟ್ಟರೆ ಒಳ್ಳೇದಾಗತ್ತೆ ಅಂದ್ಬಿಟ್ಟು ಮುಗಿಸ್ಕೊಳ್ತೀವಿ. ಇದು ಅಬೌಟ್ 40 ಆಯ್ತು ಸರ್, 41 ಲ್ಯಾಕ್ಸ್ ಆಯಿತು. ಇದಕ್ಕೆಲ್ಲ ಕೋಪ್ರೇಟ್ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಎಲ್ಲ ಡೋನರು ಇದು ನಮಗೆ ಸಪೋರ್ಟ್ ಮಾಡಿದ್ರಿಂದ ನಾವು ಇದೆಲ್ಲ ಮಾಡಿದ್ದಾಯ್ತು. Shivaramakrishna 5 star company. ಫರ್ದರು ಏನು ಎಲ್ಲ ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಾವು ಡೋನರ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಪ್ರಾಜೆಕ್ಟ್ಸ್ ಎಲ್ಲ ಮುಗಿಸ್ಕೊಡ್ತೀವಿ. ನಾವು ಈಗ 5-6 ಸ್ಕೂಲ್ ಇದ್ರದ್ದು ಈಗ ನಡೀತಾ ಇದೆ. ನಮ್ಮ ಜಯಂತಿ ನಗರ್ ಅದು ಗೌರ್ಮೆಂಟ್ ಸ್ಕೂಲು ಪ್ರಾಜೆಕ್ಟು ನಡೀತಾ ಇದೆ. ಇಲ್ಲಿ ಮುಗಿದ ತಕ್ಷಣ ಅಲ್ಲಿ ಮುಂಚೆನೇ ಸ್ಟಾರ್ಟ್ ಮಾಡಿಬಿಟ್ಟು ಒಂದು 3 ದಿವಸ ಮುಂಚೆ ಅದು ನಡೀತಾ ಇದೆ. ಇದೇ ಅವಕಾಶ ಕೊಟ್ಟರೆ ದೊಡ್ಡ ದೊಡ್ಡ ಸ್ಕೂಲು ನಾವು ಕಾಲೇಜು ನಾವು ಕಟ್ತೀವಿ, ಡೆಫಿನೆಟ್ಲಿ ಕಟ್ತೀವಿ, 110% ನಿಮ್ಮ ಮುಂದೆ ಹೇಳಿದ್ದೀವಿ. ಸ್ಪಾನ್ಸರ್ಸ್ ಮತ್ತು ಡೋನರ್ಸ್ CSR fund, ಅದು ಡೋನರ್ಸು ಕಂಪನಿಗಳು, 5 ಸ್ಟಾರ್ ಕಂಪನಿ ಅವ್ರು ರೆಗ್ಯುಲರಾಗಿ ನಾವು ಮಾಡ್ತಾಯಿದ್ದಾರೆ. ಇನ್ನು ಕಂಪನಿಗಳು ತುಂಬ ಫಾರ್ವರ್ಡ್ ಬರ್ತಾಯಿದ್ದಾರೆ ಈಗ.
ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸೋ ವಿಚಾರದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ NGO ಸಹಭಾಗಿತ್ವದಲ್ಲಿ ಸನ್ಮಾನ್ಯ ಶ್ರೀ ಕ್ಷೇತ್ರದ ಶಾಸಕರಾದಂತಹ ಮಂಜುಳಾ ಅರವಿಂದ್ ಲಿಂಬಾವಳಿಯವರು, ಅದೇ ರೀತಿ ನಮ್ಮ ಮಾಜಿ ಸಚಿವರು ಆದಂತಹ ನಮ್ಮ ನಾಯಕರಾದಂತಹ ಅರವಿಂದ್ ಲಿಂಬಾವಳಿ ಸಾಹೇಬರ ಒಂದು ನೇತೃತ್ವದಲ್ಲಿ ಏನಿವತ್ತು ಕಿತ್ನೂರು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಈ ಶಾಲೆಗೆ ಅವಕಾಶ ಮಾಡಿಕೊಟ್ಟು ಕಟ್ಟೋದಕ್ಕೆ NGOಗಳಿಗೆ ನಾವು ಜಾಗವನ್ನು ಕೊಟ್ಟು ಈ ಸರ್ಕಾರಿ ಶಾಲೆಯಲ್ಲಿ ಒಂದು 2 ಕಟ್ಟಡಗಳನ್ನ ಕಟ್ಟಿಸಿದ್ದಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಏನು CSR ಫಂಡಿಂದ ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು, ನಮ್ಮ ಶಿವರಾಮಕೃಷ್ಣರವರು, 5 ಸ್ಟಾರ್ ಇವರು NGOಗಳ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ರಿ.
Shivaramakrishna 5 star.
ಇದೇ ರೀತಿ ಕಿತ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನಿದು ಮೊದಲನೇ ಬಾರಿಗೆ 2 ಇದನ್ನು ಕಟ್ಟಡನ ಇದು ಮಾಡಿಕೊಟ್ಟಿದ್ದಾರೆ. ಇವರು ಮುಖ್ಯಸ್ಥರೆಲ್ಲರೂ ಸೇರಿ ಈ ಕ್ಷೇತ್ರದ ಶಾಸಕರು ಲಿಂಬಾವಳಿ ಮೇಡಮ್ ಅವರು, ಮಂಜುಳಾ ಲಿಂಬಾವಳಿ ಮೇಡಮ್ ಅವರು ಇದರಲ್ಲಿ ಹಾಜರಾಗ್ತಾರೆ. ಹಾಜರಾಗಿ ಒಂದು ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಡೋದಕ್ಕೆ ನಾವೆಲ್ಲರೂ ಸನ್ನದ್ಧವಾಗಿದ್ದೇವೆ. ಈ ಒಂದು ಸಂಸ್ಥೆಯವರಿಗೆ ಯಾರು ಎಲ್ಲ ಈ ಒಂದು ಪುಣ್ಯವಾದಂಥ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ ಇವ್ರಿಗೆಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಈ ಥರ ಸಹ ಸಂಸ್ಥೆಗಳು ಸರ್ಕಾರಿ ಶಾಲೆಗಳನ್ನ ಈ ಕಾಲಘಟ್ಟದಲ್ಲಿ ಎಲ್ಲರೂ ದುಡ್ಡಿರೋರಂಥ ಪ್ರಮುಖರು ಮುಂದೆ ಬರೋದು ವಿಪರ್ಯಾಸ, ಅಂದರೆ ರೇರ್. ಆದರೆ ಇಂಥ ಪುಣ್ಯಾತ್ಮರು ಬಂದಿದ್ದಾರೆ ಅಂದರೆ ನಾವು ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀರಿ. ಅವ್ರಿಗೆ ದೇವರು ಆರೋಗ್ಯವನ್ನು ಕೊಡಲಿ, ಇನ್ನೂ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Five Star Business Finance Limited, we are having all over India, around 750 plus branches and around 11,000 plus employees are there. We are very much happy through CSR to fund for this government school, for classrooms and other toilet rooms, everything for the construction of this room. I am representing from Five Star. Going forward, if everything goes fine in the sense, I am very much thankful to the local panchayat member, local MLA sir, thankful to all the local panchayat people, HM, and especially for the new Mighty Grace Charitable Trust, Mr. Dr. Mohan sir, because without him we cannot do this one. Only because of Mr. Dr. Mohan, I have all the way come forward here, and we funded 40 plus lakhs for this construction of this school. If everything goes fine, we are ready to sponsor more too.
ಅಣ್ಣ ಈ ಕಡೆ ಬಾ. ಅಣ್ಣ ನೀವು ಮುಂದೆ ಬನ್ನಿ.